Hi guys, welcome back to our new video. ಇವತ್ತಿನ ವಿಡಿಯೋದಲ್ಲಿ ಏನು ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ, ನಾವು ಟಗರುಗಳ ಮೇಲೆ ಖರ್ಚನ್ನ ಯಾವ ರೀತಿ ಕಮ್ಮಿ ಮಾಡಬಹುದು, ನಾವು ಏನೇನು ಸ್ವಲ್ಪ ಏನಾದರೂ ಮಿಸ್ಟೇಕ್ ಮಾಡ್ತಾ ಇದ್ದೀವಿ ಅಂದರೆ ತಿದ್ಕೊಬಹುದು ಅಂತ ಅದ್ರ ಬಗ್ಗೆ ವಿಡಿಯೋದಲ್ಲಿ ಪಾಯಿಂಟ್ಸ್ ಪ್ರಕಾರ ಚರ್ಚೆ ಮಾಡ್ತಾ ಶುರು ಮಾಡೋಣ.
ಪಾಯಿಂಟ್ ಇಂದ ಹೋಗೋಣ.
ಎಲ್ಲರಿಗಿಂತ ಮೇನ್ ರೀಸನ್ ಏನು ಅಂದರೆ, ಒಣ ಹುಲ್ ಮೇಲೆ ಜಾಸ್ತಿ ಖರ್ಚು ಮಾಡ್ತಾ ಇರೋದು. ಕುರಿಗಿಂತ ಜಾಸ್ತಿ ಖರ್ಚು, ಅದ್ರ ಕೈ ತಿಂಡಿ ಮೇಲೆಕ್ಕಿಂತ ಜಾಸ್ತಿ ಖರ್ಚು ಒಣ ಹುಲ್ ಮೇಲೆ ಮಾಡ್ತಾರೆ. ಯಾವ ರೀತಿ ಅಂದರೆ, ಈಗ ಒಣ ಹುಲ್ಲು ಏನು ಕಾನ್ಸೆಪ್ಟ್ ಬಂದಿದೆ ಅಂದರೆ, ತೊಗರಿ ಹೊಟ್ಟೆ ಹಾಕಬೇಕು, ಶೇಂಗಾದ ಹೊಟ್ಟೆ ಹಾಕಬೇಕು, ಆ ಹೊಟ್ಟೆ ಹಾಕಬೇಕು ಅಂತ ಕಾನ್ಸೆಪ್ಟ್ ಬಂದಿದೆ. ತುಂಬ ಜನದಲ್ಲಿ ಮೈಂಡಲ್ಲಿ ಕುತ್ಕೊಂಡಿದೆ, ಆ ಹುಲ್ಲು ಹಾಕಿದ್ರೇನೆ ಕುರಿ ಗ್ರೋತ್ ಬರೋದು, ಒಳ್ಳೆ ಬೆಳವಣಿಗೆ ಬರೋದು ಅಂತ. ಬೇರೆ ಹುಲ್ ಮೇಲೆ ಯಾರು ಫೋಕಸ್ಸೇ ಮಾಡ್ತಾ ಇಲ್ಲ. ಅದು ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ಲಾಟ್ಗಟ್ಟಲೆ ತರೋದು, ಅದು ಎಷ್ಟು ದಿನ ಬರುತ್ತೆ ಕುರಿಗಳಿಗೆ, ಅದು ಎಷ್ಟು ದಿನ ಯೂಸ್ ಮಾಡ್ಬೋದು, ನಾವು ಅದು ಯೂಸ್ ಮಾಡಲ್ಲ. ಮತ್ತು ಇನ್ನೊಂದು ಏನು ಮೇನ್ ಫೋಕಸ್ ಮಾಡ್ತಾರೆ ಅಂದರೆ, ದೂರ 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 ಹೋಗಿ ಬಾಡಿಗೆ ಹಾಕೊಂಡು ತರ್ತಾರೆ. ಆ ಬಾಡಿಗೆನೇ ಜಾಸ್ತಿ ಬೀಳ್ತಾ ಇರುತ್ತೆ. ಆ ಹುಲ್ಲೂ ತರ್ತಾರೆ, ಒಂದು ವರ್ಷ ಬರುತ್ತೆ ಅಂತ ತರ್ತಾರೆ, ಅದು ಒಂದು 2 ತಿಂಗಳು 3 ತಿಂಗಳು ಮಾತ್ರ ಬರುತ್ತೆ. ಅವರಿಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ, ಅವರು ಕೈ ತಿಂಡಿಗಿಂತ ಮೇಲೆ ಜಾಸ್ತಿ ಖರ್ಚು ಹುಲ್ ಮೇಲೆ ಮಾಡಿದ್ದಾರೆ, ಕುರಿಗೆ ತಂದಿರೋ ರೇಟ್ಗಿಂತ ಜಾಸ್ತಿ ಖರ್ಚು ಅವ್ರು ಹುಲ್ಲೇ ತಿನ್ನಿಸ್ಬಿಟ್ಟಿದ್ದಾರೆ ಅಂತ ಅವರಿಗೆ ಲಾಸ್ಟಿಗೆ ಟಗರುಗಳಿಗೆ ಯಾವ ಹುಲ್ಲನ್ನ ಬಳಸ್ತಾ ಇದೀವಿ ಅಂತ ಈಗ ತೋರಿಸ್ತೀನಿ ಈಗ.
ನಾವು ಈ ವರ್ಷ
ಮತ್ತೆ ಅದಕ್ಕಿಂತ ಮುಂಚೆ ನಾವು ಏನು ಮಾಡೋದು ಅಂದ್ರೆ ಹೇಳ್ತೀನಿ ನೋಡಿ ಫೋಕಸ್ ಆಗಿ. ನಾವು ಆ ಒಟ್ಟು ಈ ಒಟ್ಟು ಅಂತ ಹೋಗಲ್ಲ. ನಮಗೆ ನಾರ್ಮಲಿ ಒಳ್ಳೆ ಹುಲ್ಲು ಯಾವ್ದು ಸಿಗ್ತಾ ಇದೆ, ರಾಗಿ ಹುಲ್ಲು, ಅದು ಮೆಕ್ಕೆಜೋಳ ಸಿಪ್ಪೆನೋ, ನಮಗೆ ಏನು ಸಿಗುತ್ತೆ ನಾವು ಹತ್ರದಲ್ಲಿ ಕಮ್ಮಿ ರೇಟಿಗೆ ಒಳ್ಳೇದು, ಒಳ್ಳೆ ಕ್ವಾಲಿಟಿ ಐಟಮು ನಾವು ಅದನ್ನೇ ಯೂಸ್ ಮಾಡ್ತೀವಿ. ಮತ್ತು ನಾವು ಆ ಒಟ್ಟು ಈ ಒಟ್ಟು ಅಂತ ಹಿಂದೆ ಓಡಾಡೋದು, ಅದಕ್ಕೆ ಇಷ್ಟು ದುಡ್ಡು ಕೊಟ್ಟು ಅಷ್ಟು ದುಡ್ಡು ಕೊಟ್ಟು ಬಾಡಿಗೆ ಕೊಟ್ಟು 1.5 ವರ್ಷದಿಂದ ಇದೇ ಬಳಸ್ತಾ ಇರೋದು ನೋಡಿ.
ಏನು ತರಲ್ಲ.
ಇದು ಬಿಳಿ ಜೋಳ ಸಿಪ್ಪೆ, ಇದರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ, ರೇಟು ಕಮ್ಮಿ ಇದೆ, ಅದಕ್ಕೋಸ್ಕರ ಇದನ್ನು ಬಳಸ್ತಾ ಇದೀವಿ ನಾವು. ಇನ್ನೊಂದು ನಾವು ಮೇನ್ ಆಗಿ ಜಾಸ್ತಿ ಬಳಸೋದು ಏನಂದ್ರೆ ರಾಗಿ ಹುಲ್ಲು. ಅದು ಸ್ವಲ್ಪ ನಮಗೆ ಕಾಸ್ಟ್ಲಿ ಬೀಳುತ್ತೆ. ನಾವೀಗ ಒಂದು 3 ಟೈಪಿನ ಹುಲ್ಲು ಬಳಸ್ತಾ ಇದ್ದೀವಿ. ಒಂದು ರಾಗಿ ಹುಲ್ಲು, ಒಂದು ಬಿಳಿ ಜೋಳ ಸಿಪ್ಪೆ, ಇನ್ನೊಂದು ಹಸಿರು ಹುಲ್ಲು. 3 ಹುಲ್ಲನ್ನೇ ಬಳಸ್ತಾ ಏನಂದ್ರೆ, ಈಗ ಹಸಿರು ಹುಲ್ಲು ತುಂಬಾ ಜನ ಏನ್ ಕಾನ್ಸೆಪ್ಟ್ ಅನ್ಕೊಂಡಿದ್ದಾರೆ ಅಂದ್ರೆ, ಬರೀ ಹಸಿರು ಹುಲ್ಲು ಹಾಕಿದ್ರೆ ಕುರಿ ಗ್ರೋತ್ ಆಗಲ್ಲ, ಚೂರು ನಾವು 100 ಗ್ರಾಮ್ ತಿನ್ಸ್ಬಿಟ್ರು ಹಸಿರು ಹುಲ್ಲು ಕುರಿಗೆ ಕುರಿ ಗ್ರೋತ್ ಆಗಲ್ಲ ಅಂತ ಅನ್ಕೊಂಡಿದ್ದಾರೆ.
ಎರಡನೇ ಪಾಯಿಂಟ್
ಅದೊಂದು ಮಿತ್ತು, ಆ ಥರ ಏನೂ ಇಲ್ಲ. ಈಗ ಏನಿರೋದು ಅಂದ್ರೆ, ನಾವು ಹೊಟ್ಟೆ ತುಂಬ ಕುರಿಗೆ ಹಸಿರು ಹುಲ್ಲು ತಿನ್ಸಿದ್ರೆ ಏನಾಗುತ್ತೆ, ಕುರಿದು ಬೋಟಿ ದೊಡ್ಡದಾಗ್ಬಿಡುತ್ತೆ, ಮತ್ತೆ ಮೈ ಸಣ್ಣದಾಗ್ಬಿಡುತ್ತೆ, ಮತ್ತೆ ಗ್ರೋತು ಅಷ್ಟು ಬರಲ್ಲ. ಒಣ ಹುಲ್ಲಿಗೆ ಬರೋಷ್ಟು ಗ್ರೋತು ಹಸಿರು ಹುಲ್ಲಿಗೆ ಬರಲ್ಲ. ಬೇಕಾದರೆ ನಾವು 90% 80% ಒಣ ಹುಲ್ಲು ಬಳಸಿ ಚೂರು ಒಂದು 20% ಹಸಿರು ಹುಲ್ಲು ಬಳಸಿದ್ರೆ ತುಂಬ ಯೂಸ್ ಆಗುತ್ತೆ. ಇದರಿಂದ ಏನೇನು ಬೆನಿಫಿಟ್ ಆಗುತ್ತೆ ಅಂದರೆ, ಕುರಿದು ಡೈಜೆಷನ್ ಇರುತ್ತಲ್ಲ ಅದು ಚೆನ್ನಾಗಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ಕುರಿ ಕಾಳೆಲ್ಲ ತುಂಬ ಎತ್ತತ್ತೆ, ಕಾಳು ತಿಂದಿದ್ದು ಎಲ್ಲ ಜುಗಾಳಿ ಮಾಡಿ ಚೆನ್ನಾಗಿ ಕರಗಿಸತ್ತೆ. ನೀವು ಇನ್ನೊಂದು ಕೆಲಸ ಏನು ಮಾಡ್ಬೋದು ಅಂದರೆ, ಬೇಕಾದರೆ ಒಂದು ವರ್ಷ ನೀವು ಬರೀ ಒಣ ಹುಲ್ಲು ಹಾಕಿ ಸಾಕಿ ನೋಡಿ, ಮತ್ತು ಇನ್ನೊಂದು ವರ್ಷ ನೀವು 80% 90% ಒಣ ಹುಲ್ಲು ಹಾಕಿ ಒಂದು 10% 20% ಹಸಿರು ಹುಲ್ಲು ಹಾಕಿ ನೋಡಿ, ಮರಿಯಲ್ಲಿ ಎಷ್ಟು ಚೆನ್ನಾಗಿ ಖುಷಿಯಾಗಿರುತ್ತೆ ಮರಿ, ಮತ್ತು ಎಷ್ಟು ಮೇವು ಜಾಸ್ತಿ ತಿನ್ನತ್ತೆ, ಕಾಳು ಎಷ್ಟು ಚೆನ್ನಾಗಿ ತಿನ್ನತ್ತೆ, ಮತ್ತು ಮೈಯಲ್ಲಿ ಶೈನಿಂಗ್ ಯಾವ ರೀತಿ ಇರುತ್ತೆ ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಇದನ್ನ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರೆ ನಿಮಗೆ ಒಂದು ಲಾಸ್ಟಿಗೆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆವಾಗ ನೀವು ಒಳ್ಳೆ ನಿಮಗೆ ಒಂದು ಟೆಕ್ನಿಕ್ ಸಿಗುತ್ತೆ, ನೀವು ಈ ಥರ ಸಾಕಾಣಿಕೆ ಮಾಡಿದ್ರೆ ಪಕ್ಕಾ ಇಷ್ಟು ಗ್ರೋತ್ ಇರುತ್ತೆ ಅಂತ. ನೀವು ಕಣ್ಮುಚ್ಚಿ ಮಾಡಿದ್ದೀವಲ್ಲ, ಈ ಥರನೇ ಮಾಡ್ಕೊಂಡ್ ಬಂದಿರೋದು.
ಸಾಕಾಣಿಕೆ ಹೇಳ್ಬೋದು.
ನೀವು ನೋಡಿರ್ಬೋದು ನಮ್ದು ಹಳೆ ವೀಡಿಯೋಸಲ್ಲೆಲ್ಲ ನಾವು ತೂಕ ಮಾಡಿರೋದೆಲ್ಲ ವೀಡಿಯೋಸಲ್ಲಿ ನೋಡ್ಬೋದು. ಆರಾಮಾಗಿ ಕುರಿ 70 kg, 75 kg, 60 kg ಆರಾಮಾಗಿ ಬಂದೇ ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ ಸ್ನೇಹಿತರೆ, ತುಂಬ ಜನ ಹತ್ರ ಜಾಗ ಇರುತ್ತೆ, ಖಾಲಿ ಜಾಗ, ಅಂಥವ್ರು ಬೇಕಾದ್ರೆ ಹುಲ್ಲು ಹಾಕೊಬೋದು. ನೋಡಿ ನಮ್ಮ ಮೇಕೆಗಳೆಲ್ಲ ಮೇಯ್ತಾ ಇದ್ದಾವೆ ನೋಡಿ ಹುಲ್ಲಲ್ಲಿ. ಆ ಥರ ಜಾಗ ಇಲ್ದಿರೋರಿಗೆ ಏನೂ ಮಾಡೋಕ್ಕಾಗಲ್ಲ, ಬರೀ ಏನು ವ್ಯವಸ್ಥೆ ಇರುತ್ತೆ ಅವರಿಗೆ ಆ ವ್ಯವಸ್ಥೆಯಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಸಾಕಾಣಿಕೆ.
ಫ್ರೆಂಡ್ಸ್, ನಿಮಗೆ ಮಾಡಬೇಕು
ನಾರ್ಮಲಿ ಗೊತ್ತಿರ್ಬೋದು ಈಗ ಒಣ ಹುಲ್ಲಿನ ರೇಟ್ ಎಲ್ಲ ಹೆಂಗಿದೆ ಅಂತ. ನಾವು ಒಂದು ಸ್ವಲ್ಪ ಒಣ ಹಸಿರು ಹುಲ್ಲು ಯೂಸ್ ಮಾಡಿದ್ರೆ ನಿಮಗೆ ಬಹಳಷ್ಟು ಖರ್ಚು.
ಮತ್ತೆ ಇನ್ನೊಂದು ಕಮ್ಮಿ ಆಗುತ್ತೆ.
ಮೇನ್ ಪಾಯಿಂಟ್ ಏನಂದರೆ, ನೀವು ಇನ್ನೂ 2 ತಿಂಗಳು 3 ತಿಂಗಳು ಫ್ಯಾಟಿಂಗಿಗೆ ಸಾಕ್ತಿದ್ದೀರಾ ಅಂದರೆ ಹಸಿರು ಹುಲ್ಲನ್ನ ಬಳಸಬೇಡಿ. ಏನಕ್ಕೆ ಅಂದರೆ ಆಗ್ತಾನೆ ಮಾಡೋದು, ಅದು ಕೈ ತಿಂಡಿಗೆ ಸೆಟ್ ಆಗ್ತಾ ಇರುತ್ತೆ. ಈಗ ನಾವು ಹಸಿರು ಹುಲ್ಲು ಕೊಟ್ಟರೆ ಅದು ಬೇದಿ ಹೊಡೆಯೋದು, ಬುಲೋಟು ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ನಾವು 8-9 ತಿಂಗಳು ಸಾಕ್ತೀವಿ, ನಾವು 10 ತಿಂಗಳು ಸಾಕ್ತೀವಿ ಅಂದರೆ, ಲಾಂಗ್ ಟೈಮ್ ಸಾಕ್ತೀವಿ ಅಂದರೆ ಅವಾಗ ಬೇಕಾದರೆ ನಾವು ಹಸಿರು ಹುಲ್ಲು ಬಳಸ್ಬೋದು. ಈ ವಿಷಯನ ಯಾಕೆ ತಿಳಿಸಿದೆ ಅಂದರೆ, ತುಂಬ ಜನ ನಾರ್ಮಲಿ ಸಾಕಾಣಿಕೆ 3 ತಿಂಗಳು 4 ತಿಂಗಳು 2 ತಿಂಗಳದ್ದು ಮಾಡ್ತಾ ಇದ್ದಾರೆ. ಅವರಿಗೆ ಏನು ಪ್ರಾಬ್ಲಮ್ ಆಗ್ಬೋದು ಮತ್ತು ಕನ್ಫ್ಯೂಷನ್ ಇರಬಾರ್ದು ಅಂತ ಇದನ್ನು ಮೆನ್ಷನ್ ಮಾಡಿ.
ಪಾಯಿಂಟ್ ಏನಂದ್ರೆ ಮಾಡಿದೀಗ
ನಾವು ನಾರ್ಮಲಿ ಟಗರುಗಳ ಮೇಲೆ ಲಿವರ್ ಟಾನಿಕ್ ಮತ್ತು ಕ್ಯಾಲ್ಶಿಯಂ ಮೇಲೆ ಜಾಸ್ತಿ ಖರ್ಚು ಮಾಡ್ತೀವಿ. ಅದೇ ಕ್ಯಾಲ್ಶಿಯಂ ಬೇಕಾದರೆ ನಾವು ಬೇರೆ ಬೇರೆ ಕಂಪ್ನಿದು ಚೇಂಜ್ ಮಾಡ್ತಾ ಇರ್ತೀವಿ. ಆದರೆ ಲಿವರ್ ಟಾನಿಕಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನಾವು ಬ್ರೂಟನ್ನೇ ಯೂಸ್ ಮಾಡಬೇಕು ಅಂತ 5 ಲೀಟ್ರ್ ಬಾಟ್ಲನ್ನ 1800 1700 ಎಲ್ಲ ಕೊಟ್ಟು ಬ್ರೂಟನ್ ತಂದು ಹಾಕ್ತೀವಿ. ಅದು ನಮ್ಮ ಹತ್ರ 20 ಕುರಿ 30 ಕುರಿ ಇತ್ತು ಅಂದರೆ ಅದು ಆರಾಮಾಗಿ ಬರೀ 2ರಿಂದ 3 ದಿವಸ ಬರುತ್ತೆ ಅಮ್ಮಮ್ಮ ಅಂದರೆ. ಅದೇ ನಾವು ಅಷ್ಟಷ್ಟು ಖರ್ಚು ಮಾಡಿ ಎಲ್ಲ ಕುರಿ ಸಾಕಾಣಿಕೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಒಂದು 2 ವರ್ಷದಿಂದ ಏನು ಮಾಡ್ತಾ ಇದ್ದೀವಿ ಅಂದರೆ ಕಮ್ಮಿ ರೇಟಿಂದು ಬಳಸ್ತಾ ಇದ್ದೀವಿ ಲಿವರ್ ಟಾನಿಕ್ಕು. ನಮಗೆ 5 ಲೀಟ್ರ್ ಇದೆಯಲ್ಲ 300 ರೂಪಾಯಿಗೆ ಸಿಗುತ್ತೆ. ನಾವು ಸ್ವಲ್ಪ ಬಲ್ಕಲ್ಲಿ ತಂದುಬಿಟ್ರೆ ನೀವು ಇದು 290 ರೂಪಾಯಿಗೂ ನಮಗೆ ಸಿಗ್ತಾ ಇದೆ. ನಾವು ಇದ್ರದ್ದು ರೈಟಿಗೆ ತಕ್ಕಂಗೆ ನಮಗೆ ರಿಸಲ್ಟ್ ಸಿಗ್ತಾ ಇದೆ, ಕೊಡ್ತಾ ಇದೆ. ನೋಡಿ ನೋಡಿ, ಇದು ವಾಸನೆಗೆಲ್ಲ ನಾವು ಟಗರು ಇವರಿಗೆ ನೋಡಿ, ಇದು ರೈಟಿಗೆ ತಕ್ಕಂಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಇದು ವಾಸನೆಗೆ ಈಗ ಚೂರು ಒಂದು 2 ನಿಮಿಷ ಮುಂಚೆ ಎಲ್ಲ ಬಂದು ನೋಡ್ತಾ ಇದ್ವು. ನಾವು ಇವಕ್ಕೆಲ್ಲ ಇದೇ ಕೊಡೋದು, ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಒಂದು 2 ವರ್ಷದಿಂದ ಇದೇ ಯೂಸ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ನಿಮಗೆ ಗೊತ್ತಿದೆ ಸ್ಟಾಲ್ ಫೀಡಿಂಗಲ್ಲಿ ಕುರಿಗಳಿಗೆ ಎಷ್ಟು ಲಿವರ್ ಟಾನಿಕ್ ಬೇಕು ಅಂತ. ನಾವು ಅದೇ ಹೆವಿ ಕಾಸ್ಟ್ಲಿ ಐಟಮ್ಸ್ನ ನಾವು ಬಳಸ್ಬಿಟ್ರೆ ಲಿವರ್ ಟಾನಿಕ್ಕು ಈ ವರ್ಷಕ್ಕೆ ಎಷ್ಟು ಲಿವರ್ ಟಾನಿಕ್ ಖರ್ಚಾಗ್ಬೋದು, ಎಷ್ಟು ದುಡ್ಡು ಖರ್ಚಾಗ್ಬೋದು ಅಂತ. ನಾವು ಅದೇ ಕಮ್ಮಿ ರೇಟಿಂದೆಲ್ಲ ಬಳಸ್ತಾ ಹೋದರೆ ನಮಗೆ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ರೇಟೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. Friends, last point, important point ಏನಂದರೆ, ನಾವು ಕಾಸ್ಟಿಂಗ್ ಕಮ್ಮಿ ಮಾಡೋಕ್ಕೆ ಹೋಗಿ ಕೈ ತಿಂಡಿನ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ. ಬೇಕಾದ್ರೆ ಕಮ್ಮಿ ರೇಟಿನ ಕೈ ತಿಂಡಿ ಯೂಸ್ ಮಾಡಿ, ಆದರೆ ಕೈ ತಿಂಡಿ ಮಾತ್ರ ಅದು ಹೊಟ್ಟೆ ತುಂಬಿ ತಿಂಬೋಷ್ಟು ಗ್ರೋತ್ ಆಗೋಷ್ಟು ಕೈಗೆ ತಿಂಡಿ ಕೊಡಿ. ಈಗ ನಿಮಗೆ ಕಾಳಲ್ಲಿ ಏನೇನು ಕಮ್ಮಿ ಸಿಗ್ತಾ ಇದೆ, ಸಿಗ್ತಾ ಇದೆಯಾ? ಗೋಧಿಗೆ ರೇಟ್ ಕಮ್ಮಿ ಇದೆಯಾ, ಗೋಧಿ ಬಳಸ್ರಿ. ಜೋಳ ಕಮ್ಮಿ ಇದೆಯಾ, ಜೋಳಕ್ಕೆ ರೇಟ್ ಕಮ್ಮಿ ಇದೆಯಾ, ಜೋಳ ಜಾಸ್ತಿ ಬಳಸಿ. ಯಾವ್ದು ಕಮ್ಮಿ ಇದೆ ರೇಟು ಅದು ಜಾಸ್ತಿ ಬಳಸಿ. ಯಾವ್ದು ಕಾಸ್ಟ್ಲಿ ಐಟಮ್ಸ್ ಇದಾವೆ ಅದನ್ನು ಸ್ವಲ್ಪ ಪ್ರಮಾಣ ಕಮ್ಮಿ ಮಾಡ್ಕೊಳ್ಳಿ. ಮಾತನ್ನ ಹೇಳಿ ನಾವು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching, keep supporting.